ನಮಸ್ತೆ ಎಲ್ಲರಿಗೂ, welcome to InfoTV Kannada. ಇವತ್ತಿನ ವಿಡಿಯೋದಲ್ಲಿ ನೀವೇನಾದರೂ Google Pay, PhonePe ಏನಾದ್ರು ಯೂಸ್ ಮಾಡ್ತಾಯಿದ್ರೆ ಈ ಒಂದು ಇನ್ಫಾರ್ಮೇಷನ್ನ ಖಂಡಿತವಾಗೂ ನೋಡಲೇಬೇಕಾಗುತ್ತೆ. ಯಾಕಂದರೆ ಹೊರಗಡೆ ಇವಾಗ ಹೇಗೆ ಒಂದು ಸ್ಕ್ಯಾಮರ್ಸ್ಗಳು ಆನ್ಲೈನ್ ಮೂಲಕ ಫ್ರಾಡ್ ಮಾಡ್ತಿದ್ದಾರೆ, ಎಲ್ಲರ ಒಂದು ಬ್ಯಾಂಕ್ ಅಕೌಂಟಿಂದ ಹೇಗೆ ಹಣವನ್ನು ತಗೊಳ್ತಾ ಇದ್ದಾರೆ ಅನ್ನೋದಕ್ಕೆ ಬಹಳಷ್ಟು ಎಕ್ಸಾಂಪಲ್ ನಡೀತಾ ಇದೆ. ನೀವೀಗಾಗಲೇ ನೋಡ್ತಿರ್ತೀರ, ಅಲ್ಲಿ ನಮ್ಮ ಅಕೌಂಟಿಂದ ಈ ರೀತಿಯಾಗಿ ದುಡ್ಡು ಹೋಯಿತು, ಈ ರೀತಿಯಾಗಿ ಹಣ ಹೋಯಿತು ಅನ್ನೋದನ್ನು ನೀವು ಕೇಳ್ತಾನೆ ಇರ್ತೀರ. ಆನ್ಲೈನ್ ಫ್ರಾಡ್ಗಳ ಬಗ್ಗೆ ನೋಡ್ತಾನೆ ಇರ್ತೀವಿ ನಾವು ಸಹ. ಅದೇ ರೀತಿಯಾಗಿ ಇವಾಗ ಒಂದು ಹೊಸದಾಗಿ ಒಂದು online fraud ಸ್ಟಾರ್ಟ್ ಆಗಿದೆ. ಸೊ ನೀವೇನಾದರೂ PhonePe ಇಲ್ಲ Google Pay ಯೂಸ್ ಮಾಡ್ತಾಯಿದ್ರೆ ಈ ಒಂದು ವಿಡಿಯೋನ ಕಂಪ್ಲೀಟಾಗಿ ನೋಡಿದ್ರೆ ಯಾವ ರೀತಿ ಸ್ಕ್ಯಾಮ್ ಆಗುತ್ತೆ, ಹೇಗೆ ಅದರಿಂದ ತಪ್ಪಿಸ್ಕೊಳ್ಳೋದು ಅನ್ನೋದ್ರ ಬಗ್ಗೆ ನಾನಿಲ್ಲಿ ಮಾಹಿತಿನ ನೀಡ್ತೀನಿ. ಅದಕ್ಕೂ ಮುಂಚೆ ನೀವೇನಾದರೂ ಹೊಸದಾಗಿ ನಮ್ಮ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ವಿಡಿಯೋನ ಕಂಪ್ಲೀಟಾಗಿ ನೋಡಿದ್ರೆ ನಿಮಗೆ ಮಾಹಿತಿ ಕೂಡ ಕಂಪ್ಲೀಟಾಗಿ ಅರ್ಥ ಆಗುತ್ತೆ. ಬನ್ನಿ ಈಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಈಗೆಲ್ಲ ಆನ್ಲೈನ್ ಫ್ರಾಡು ಬಹಳ ಜಾಸ್ತಿ ಆಗಿದೆ ಅಂತಲೇ ಹೇಳ್ಬೋದು. ನಿಮ್ಮ ಮೊಬೈಲ್ನಲ್ಲೇ ಹೇಗೆಲ್ಲ ಒಂದು ಲಿಂಕ್ ನೀವು ಕ್ಲಿಕ್ ಮಾಡಿಬಿಟ್ರೆ ನಿಮ್ಮ ಮೊಬೈಲೇ ಹ್ಯಾಕ್ ಆಗುತ್ತೆ. ಅದರಿಂದಾಗಿ ಎಷ್ಟೋ ಜನ ಬಹಳ ಒಂದು ಹಣವನ್ನೇ ಕಳ್ಕೊತಾ ಇದ್ದಾರೆ. OTPಗಳು ಬರುತ್ತೆ, ಆದರೆ ನಿಮಗೆ ಯಾವ ಕಡೆ ಎಲ್ಲಿಂದ OTP ಬರ್ತಿದೆ ಏನು ನಿಮ್ಗೆ ಗೊತ್ತೇ ಆಗೋದಿಲ್ಲ. ಯಾಕೆಂದರೆ ನಿಮ್ಮ ಮೊಬೈಲ್ ಹ್ಯಾಕ್ ಆಗಿರೋದ್ರಿಂದ ಅವರು OTPನ ಕಳಿಸ್ತಾರೆ. ನಿಮಗೆ ಅದು OTP ಯಾವ ಕಡೆ ಹೆಂಗೆ ಬಂತು ಅಂತಲೂ ಗೊತ್ತಾಗಲ್ಲ. ಈ ರೀತಿಯಾಗಿ ಬಹಳಷ್ಟು ಆನ್ಲೈನ್ ಸ್ಕ್ಯಾಮ್ಗಳಾಗಿ ಎಷ್ಟು ಜನ ಹಣವನ್ನು ಕಳ್ಕೊತಾ ಇದ್ದಾರೆ. ಅದೇ ರೀತಿಯಾಗಿ ಇವಾಗ ಒಂದು ಹೊಸದಾಗಿ ಒಂದು ಆನ್ಲೈನ್ ಸ್ಕ್ಯಾಮು ಸ್ಟಾರ್ಟ್ ಆಗಿದೆ. ಹೇಗೆ ಅಂದರೆ, ನಿಮ್ಮ ಒಂದು ಅಕೌಂಟ್ಗೆ ಇಷ್ಟು ಹಣ ಕ್ರೆಡಿಟ್ ಆಗಿದೆ ಅಂತ ಒಂದು ಮೆಸೇಜ್ ಬರುತ್ತೆ. ಅದು ಯಾವುದೋ ಅನ್ನೋನ್ ನಂಬರಿಂದ ಆಗಿರ್ಬೋದು. ಈ ರೀತಿಯಾಗಿ ಹಣ ಕ್ರೆಡಿಟ್ ಆಗಿದೆ ಅಂತ ನಿಮಗೆ ಮೆಸೇಜ್ ಬರುತ್ತೆ. ಆವಾಗ ನೀವೇನು ಮಾಡ್ತೀರಾ, ಓ ನಮಗೆ ಯಾವುದೋ ಒಂದು ಅಮೌಂಟ್ ಬಂದಿದೆಯಲ್ಲ ನಮ್ಮ ಅಕೌಂಟ್ಗೆ ಅಂತ ನೀವು ನೋಡಿ ಖುಷಿ ಪಡ್ತೀರಾ. ಸೊ ಯಾರು ಕಳಿಸಿದ್ದಾರೆ, ಹೇಗೆ ಬಂತು ಅಂತ ನೀವು ಏನು ಮಾಡ್ತೀರಾ, ಬ್ಯಾಂಕ್ ಬ್ಯಾಲೆನ್ಸ್ನ ಚೆಕ್ ಮಾಡೋಕ್ಕೆ ಹೋಗ್ತೀರಾ. ನಿಜವಾಗೂ ಹಣ ಬಂದಿದೆಯೋ ಇಲ್ವೋ ಅಂತ ಚೆಕ್ ಮಾಡಿದಾಗ ಎಲ್ಲೋಗಿ ನೀವು ಕೆಲವರು PhonePe, Google Pay ಇರುತ್ತಲ್ಲ, ಅಲ್ಲಿಂದಲೂ ಸಹ ಬ್ಯಾಂಕ್ ಬ್ಯಾಲೆನ್ಸ್ನ ಚೆಕ್ ಮಾಡೋಕ್ಕೆ ಹೋಗ್ತೀರಾ. ಸೊ ಆವಾಗ ಏನಾಗುತ್ತೆ ಅಂದರೆ, ನೀವು PhonePe, Google Pay open ಮಾಡಿ ಬ್ಯಾಂಕ್ ಅಕೌಂಟ್ ಓಪನ್ ಮಾಡಿ ಬ್ಯಾಂಕ್ ಬ್ಯಾಲೆನ್ಸ್ನ ಚೆಕ್ ಮಾಡಬೇಕಾದ್ರೆ ಅಲ್ಲಿ ಈ ರೀತಿಯಾದಂತಹ ಪಿನ್ ನಂಬರ್ನ ಕೇಳುತ್ತಲ್ವ. ಸೊ ಒನ್ಸ್ ನೀವು ಅಲ್ಲಿ ಪಿನ್ ನಂಬರ್ ಹಾಕಿದ ತಕ್ಷಣ ಅವ್ರು ಏನು ಅಮೌಂಟ್ ಕ್ರೆಡಿಟ್ ಆಗಿದೆ ಅಂತ ಕಳಿಸಿರ್ತಾರೆ. ಇವಾಗ 2000 ರೂಪಾಯಿ ನಿಮ್ಮ ಅಕೌಂಟ್ಗೆ ಕ್ರೆಡಿಟ್ ಆಗಿದೆ ಅಂತ ಒಂದು ಮೆಸೇಜ್ ಬಂದಿರುತ್ತೆ ಅಂತ ಅಂದ್ಕೊಳ್ಳಿ. ಆ 2000 ರೂಪಾಯಿ ನಿಮ್ಮ ಅಕೌಂಟಿಂದ ಅವರ ಅಕೌಂಟ್ಗೆ ಹೋಗಿರುತ್ತೆ. ಯಾಕಪ್ಪ ಈಗ ಆಗುತ್ತೆ ಅಂದರೆ, ಅವರು ನಿಮಗೆ ವಿತ್ಡ್ರಾವಲ್ ರಿಕ್ವೆಸ್ಟ್ನ ನಿಮಗೆ ಅವರು ಕಳಿಸಿರ್ತಾರೆ.
ಸೊ ಹಾಗಾಗಿ ನಿಮಗೆ ಅದು ಗೊತ್ತಾಗೋದಿಲ್ಲ, ಕ್ರೆಡಿಟೆಡ್ ಅಂತ ಮಾತ್ರ ನಿಮಗೆ ಬಂದಿರುತ್ತೆ. ಆದರೆ ಅವರು ನಿಜವಾಗ್ಲೂ ನಿಮಗೆ ವಿತ್ಡ್ರಾಲ್ ರಿಕ್ವೆಸ್ಟ್ನ ಕಳಿಸಿರ್ತಾರೆ. ಅಂದರೆ ನಿಮ್ಮ ಒಂದು ಅಕೌಂಟಿಂದ ಹಣ ಅವರ ಅಕೌಂಟ್ಗೆ ಟ್ರಾನ್ಸ್ಫರ್ ಆಗೋ ರೀತಿ ವಿತ್ಡ್ರಾಲ್ ರಿಕ್ವೆಸ್ಟ್ನ ಕಳಿಸಿರ್ತಾರೆ. ಸೊ ಒನ್ಸ್ ನೀವು ಪಿನ್ ಹಾಕಿದ ತಕ್ಷಣ ಅವರು ಎಷ್ಟು ವಿತ್ಡ್ರಾಲ್ ರಿಕ್ವೆಸ್ಟ್ ಕಳಿಸಿರ್ತಾರೋ ಅಷ್ಟು ಹಣ ಅವರ ಅಕೌಂಟ್ಗೆ ಟ್ರಾನ್ಸ್ಫರ್ ಆಗಿಬಿಡುತ್ತೆ. ಸೊ ಹಾಗಾಗಿ ಈ ರೀತಿಯ ಒಂದು ಅನ್ನೋನ್ ನಂಬರಿಂದ ನಿಮಗೆ ಹಣ ಕ್ರೆಡಿಟ್ ಆಗಿದೆ ಅಂತ ಏನಾದರೂ ಮೆಸೇಜ್ ಬಂದರೆ ತಕ್ಷಣಕ್ಕೆ ಹೋಗಿ ನೀವು ಬ್ಯಾಲೆನ್ಸ್ನ ಚೆಕ್ ಮಾಡೋದು ಆ ರೀತಿ ಎಲ್ಲ ಮಾಡಬೇಡಿ. ಇನ್ ಕೇಸ್ ಆ ಥರ ನೀವು ಬ್ಯಾಲೆನ್ಸ್ ಚೆಕ್ ಮಾಡ್ತೀವಿ ಅಂತ ಹೋದರೂ ಕೂಡ ಒಂದು ಹಾಫ್ ಆನ್ ಅವರ್ ಬಿಟ್ಟು ಆಮೇಲೆ ಚೆಕ್ ಮಾಡಿ. ಯಾಕಂದರೆ ಅವರ ಒಂದು ಏನು ವಿತ್ಡ್ರಾಲ್ ರಿಕ್ವೆಸ್ಟ್ ಕಳಿಸಿರ್ತಾರಲ್ಲ ಅದು ಹಾಫ್ ಆನ್ ಅವರ್ ಆಗೋಷ್ಟರಲ್ಲಿ ಎಕ್ಸ್ಪೈರಿ ಆಗಿರುತ್ತೆ. ಇಲ್ಲಾಂದರೆ ನೀವು ಆ ರೀತಿ ಪಿನ್ ಹಾಕಬೇಕಾದ್ರೆ ರಾಂಗ್ ಪಿನ್ ನಂಬರ್ ಹಾಕಿದ್ರೂ ಸಹ ಅವರಿಗೆ ಹಣ ಹೋಗೋದಿಲ್ಲ. ಯಾಕಂದರೆ ರಾಂಗ್ ಪಿನ್ ನಂಬರ್ ಹಾಕೋದ್ರಿಂದ ಅವ್ರಿಗೆ ತಪ್ಪಾಗಿ ಹೋಗೋದ್ರಿಂದ ಟ್ರಾನ್ಸಾಕ್ಷನ್ ಆಗೋದಿಲ್ಲ. ಸೊ ಅವ್ರಿಗೆ ಯಾವುದೇ ಒಂದು ವಿತ್ಡ್ರಾಲ್ ರಿಕ್ವೆಸ್ಟು ಆಗೋದಿಲ್ಲ. ಸೊ ಇದು ಒಂದು ಹೊಸದಾಗಿ ನಡೀತಾ ಇರುವಂಥ ಸ್ಕ್ಯಾಮು. ಸೊ ಯಾವುದೇ ಒಂದು ಅನ್ನೋನ್ ನಂಬರಿಂದ ನಿಮಗೆ ಈ ರೀತಿಯಾಗಿ ಹಣ ಕ್ರೆಡಿಟ್ ಆಗಿದೆ ಅಂದರೆ ಬಹಳ ಹುಷಾರಾಗಿರಿ. ತಕ್ಷಣಕ್ಕೆ ಹೋಗಿ ಚೆಕ್ ಮಾಡ್ಕೊಳ್ಳೋದು ಈ ರೀತಿಯೆಲ್ಲ ಮಾಡಬೇಡಿ, ತುಂಬ ಸ್ಕ್ಯಾಮ್ ಆಗ್ತಾಯಿದೆ. ಅದಕ್ಕಾಗಿ ಈ ಇನ್ಫಾರ್ಮೇಷನ್ ನಾನು ವಿಡಿಯೋ ಮಾಡಿ ನಿಮಗೆ ತಿಳಿಸ್ತಾ ಇದ್ದೀನಿ. ಸೊ ಇದಿಷ್ಟು ವಿಶೇಷವಾದಂತಹ ಮಾಹಿತಿಯಾಗಿದೆ. ನಿಮಗೆ ಈ ಮಾಹಿತಿ ಯೂಸ್ಫುಲ್ ಅನಿಸಿದರೆ ಲೈಕ್ ಮಾಡಿ ಹಾಗೂ ಎಲ್ಲರಿಗೂ ಶೇರ್ ಮಾಡಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.